ಅಣ್ಣ, ಒಂದು ವಾಟರ್ ಬಾಟ್ಲ್ ಕೊಡ್ರಿ.
ತಗೋ ಅಣ್ಣ. ಅಣ್ಣಾರ ಕೈಗೆ ಏನು ಮಾಡ್ಕೊಂಡ್ರಿ?
ಇದು ಆ್ಯಪಲ್ ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ಕೈಗೆ ಐತಾಳ್ರಿ.
ಹೌದ್ರಿ.
ಹಲೋ.
ಹಲೋ ಸರ್, ಮನಿ ಬಾಡಿಗೆ ನೋಡ್ತಾನಂತ ಬಂದಾರ್ರಿ.
ಇಷ್ಟೊತ್ನಾಗ? ಏ ಬೇಡ ಬೇಡ ಬೇಡ, ಅವ್ರಿಗೆ ಮುಂಜಾನೆ ಬಾ ಅಂತ ಹೇಳ್ಬಿಡ್ಲ. ಹಾಂ ಸರಿ, ಅದು ಸೆಕೆಂಡ್ ಫ್ಲೋರ್ ಒಳಗೆ ಐತಲ್ಲ, ಅದನ್ನ ತೋರಿಸ್ಬಿಡು ಅವ್ರಿಗೆ.
ಸರ್, ಅವ್ರು ಕೆಳಗಡೆ ಇರೋ ಮನಿ ಬೇಕಂತ್ರಿ.
ಏ ತಲೆಗಿಲಿ ಕೆಟ್ಟ ತೆನ್ನಿಂದ ಬಾಡಿ ಕ್ಲೀನ್ ಮಾಡಿಸಿ ಇನ್ನೂ ಒಂದು ವಾರ ಆಗಿಲ್ಲ. ಅವ್ರಿಗೆ ಹೇಳ್ಬಿಡು, ಮನೆ ಬೇಕಂದ್ರೆ ಮುಂಜಾನೆ ಬಂದು ನೋಡಕ್ಕೆ ಹೇಳು, ಇಲ್ಲಾಂದ್ರೆ ಹೋಗ್ಬೇಡ ಅಂತೇಳಿ. ಇಡು ಫೋನ್. ಎಲ್ಲೆಲ್ಲಿಂದ್ರ ಬಂದು ಬಿಡ್ತಾರೆ ಇವರೆಲ್ಲ.
ಅಣ್ಣಾರ ಬಜ್ಜಿ ತಿಂತೀರೇನ್ರಿ?
ಬ್ಯಾಡ್ರಿ, ನಾ ತಗೋತೀನಿ ಏನ್ರಿ ಮತ್ತೆ.
ಇರ್ಲಿ ತಗೋರಿ ಅಣ್ಣಾರ, ಒಂದ ತಗೋರಿ.
ಹ್ಞೂ, thank you ರೀ.
ಅಣ್ಣಾರ ಯಾವ್ರಿಗೆ ಹೊಂಟ್ರಿ?
ಇಲ್ಲೇ ಕರಡಿಗುಡ್ದಾಗ ನಮ್ದೊಂದು ಗೆಸ್ಟ್ ಹೌಸ್ ಐತ್ರಿ, ಅಲ್ಲಿಗೆ ಹೊಂಟಿದ್ದೆ.
ಹೌದ್ರಿ. ಇದು ಗಾಡಿ ನಿಮ್ದ ಅನ್ರಿ?
ಹ್ಞೂ, ಆ್ಯಕ್ಚುಲಿ ಅದು ನನ್ನ ಫ್ರೆಂಡ್ ಅದ್ರಿ ಗಾಡಿ, ಎಮರ್ಜೆನ್ಸಿ ಬೇಕಾಗಿತ್ತು, ಅದಕ್ಕೆ ತೊಗೊಂಡು ಹೊಂಟೀನಿ ರೀ.
ಚಲೋ ಆತು ಬಿಡ್ರಿ.
ಹೌದು, ಹಿಂಗ್ಯಾಕೆ ಕೇಳಿದ್ರಿ?
ಅಂದ್ರ ನೀವೀಗೇನು ಹೊಂಟ್ರಿಲ್ಲ ಕರಡಿಗುಡ್ಡ, ಅದು ನಮ್ಮೂರ್ ಸಮೀಪ ಐತ್ರಿ.
ಹ್ಞೂ. ಓ,
ನಮ್ಮೂರಿಗೆ ಬಸ್ ಭಾಳ ಕಮ್ಮಿ ರೀ. ಕಡಿ ಬಸ್ ತಪ್ಪಿಸ್ಕೊಂಡಿನಿ, ಹಿಂಗಾಗಿ ಆ ಕಡೆ ಹೊಂಟ್ರಿಲ್ರಿ, ನಾನು ಕರ್ಕೊಂಡು ಹೋಗಿರಣ ಅಂತೇಳಿ ಕೇಳತ್ತಿದ್ದೆ.
ಅಷ್ಟೇ ರೀ, ಕರ್ಕೊಂಡು ಹೋಗ್ತೀನಿ ತಗೊಳ್ರಿ. ನೀವು ಗಾಡಿ ಒಳಗೆ ಹೋಗಿ ಕುಂತೀರಿ, ನಾ ಅವ್ರದ್ದು ಸ್ವಲ್ಪ ಅಮೌಂಟ್ ಕೊಟ್ಟು ಬರ್ತೀನ.
ಹಾಂ ಹಾಂ
ಅಣ್ಣ, ನಿಮ್ದು ಅದು ವಾಟರ್ ಬಾಟಲ್ದು ಪೇ ಮಾಡಿ ನೋಡ್ರಿ. ಹಾಂ, ಹೋಗೋಣ.
ಹಾಂ ರೀ, ಭಾಳ ಚಲೋ ಆತ್ರಿ ನೀವು ಬಂದಿದ್ದು. ಇಲ್ಲಾಂದ್ರೆ ನಮ್ಮ ಊರಿಗೆ ಹೋಗೋದಾಕತ್ತೆ ಇಲ್ಲ ಅಂತೇಳಿ ಚಿಂತೆ ಐತ್ರಿ ನಮ್ಗೆ.
ಇರ್ಲಿ ಅಣ್ಣ, ನಡೀತೈತಿ.
ಅನ್ನಾರ ಲಗ್ನ ಆಗೈತೇನ್ರಿ? ಅನ್ನಾರ ಇಲ್ಲೇ ಮುಂದೆ ಸ್ಟಾಪ್ ಮಾಡ್ರಿ.
ಇಲ್ಲೇನಾ?
ಹೌದ್ರಣ್ಣ, ಇಲ್ಲೇ ರೀ.
ಊರೇನ ದೂರ ಐತಲ್ಲ?
ಹೌದ್ರಣ್ಣ, ಊರ್ ಮುಂದೆ ಐತ್ರಿ. ಆದ್ರ ನಮ್ಮ ಮನೆ ಇಲ್ಲಿ ತೋಟದಾಗ ದೂರ ಐತ್ರಿ, ಒಳಗೆ ನಡ್ಕೋತ ಹೋಗ್ಬೇಕ್ರಿ, ಅಲ್ಲಿ ಗಾಡಿ ಹೋಗುದಿಲ್ಲ. ಹಿಂಗಾಗಿ ನಾ ಹೋಗ್ಕನ್ರಿ ಒಬ್ನ ನಡ್ಕೋತ.
ಕತ್ಲರ ಭಾಳ ಆಗೈತಿ, ಇಷ್ಟೊತ್ತಾಗ ಒಬ್ರೇ ಹೆಂಗೆ ಹೋಗ್ತೀರಿ? ನಡ್, ಅಲ್ಲಿ ತಕ ನಾ ನಿಮ್ಮನ್ನ ಬಿಟ್ಟು ಬಂದ ನಾ ಮತ್ತೆ ಹೋಗ್ತೇನೆ ಆದ್ರ. ಹಾಂ,
ಅಯ್ಯೋ ಅಣ್ಣ ರೀ, ನಿಮ್ಗೆ ಯಾಕೆ ತ್ರಾಸ ರೀ, ನಾ ಹೋಗ್ತೇನ್ರಿ.
ಇರ್ಲಿ ಬರ್ರಿ, ಇಲ್ಲೇ ಎಲ್ಲ ಬಿಟ್ಟು ಬಂದ ಹೋಗ್ತೀನಿ, ಅದ್ರಾಗ ಏನು ನಡೀತೈತಿ, ಬರ್ರಿ ಹೋಗುನು.
ಸರಿ ಅಣ್ಣ,
ಹ್ಞೂ ಎಸ್.
ಬರ್ರಿ. ಅಣ್ಣಾರ, ನಿಮ್ನೊಂದು ಮಾತು ಕೇಳೇನ್ರಿ.
ಹ್ಞೂ. ಏ ಒಂದು ಯಾಕ್ರಿ, ಎಷ್ಟು ಬೇಕಾದಷ್ಟು ಕೇಳ್ರಿ.
ಅಂದ್ರ ನೀವು ಪೇಟ್ಯಾಗಿನ ಮಂದಿ, ಈ ದೆವ್ವ ಭೂತ ಅಂತಾರಲ್ರಿ, ಅವನ್ನೆಲ್ಲ ನಂಬ್ತೀರೇನ?
ಹ್ಞೂ ಹ್ಞೂ. ಏ ಇಲ್ರಿಪ್ಪ, ಅವೆಲ್ಲ ನಮ್ಮ ಭ್ರಮೆ ಅಷ್ಟೇ ರೀ. ನೀವು ಅಂಥದ್ದೆಲ್ಲ ನಂಬಕ್ಕೆ ಹೋಗ್ಬೇಡ್ರಿ. ಹಾಂ
ಹೌದ್ರೇನಾರ, ನಾನು ನಂಬುದಿಲ್ರಿ.
ಹ್ಞೂ.
ಆದ್ರ ನಮ್ಮ ಹಳ್ಳ್ಯಾಗಿನ ಮಂದಿ ಎಲ್ಲ ಈ ರೋಡಿಗೆ ದೆವ್ವದ ಕಾಟ ಐತಂತಾರ್ರಿ. ಹಂಗ ಇಲ್ಲೊಂದು ಗಂಡ ಆತ್ಮ ಓಡಾಡ್ತೈತಿ ಅಂತ್ರಿ.
ಸೀರಿಯಸ್ಲಿ?
ಕರೆನಾರ ಏನಾರ?
ದೊಡ್ಡವ್ರ, ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ರೀ ಕಾಂತಪ್ಪ ಅಂತ ಹೇಳ್ರಿ.
ಕಾಂತಪ್ಪನವ್ರ, ಈ ದೆವ್ವ ಭೂತ ಅದಾವನವ್ರಿಗೆ ಅವು ಅದಾವ್ರಿ, ಆದ್ರೆ ನಂಬುದಿಲ್ಲ ಅನ್ನೋರ್ಗೆ ಆ ದೇವ್ರ ಅದಾನ್ರಿ. ಈಗ ನೀವೇ ಹೇಳ್ರಿ, ಈ ದೆವ್ವ ಭೂತ ಅನ್ನೋದು ನೀವು ಎಂದರೆ ನೋಡಿರಿ?
ನೀವು ಹೇಳ್ದಂಗ ನಾನು ದೆವ್ವ ಭೂತ ನೋಡೇ ಇಲ್ರಿ. ಆದ್ರ ನಿಮ್ಗೊಂದು ವಿಷಯ ಹೇಳ್ತೇನೆ ಬರ್ರಿ.
ಹ್ಞೂ.
ನಮ್ಮೂರೊಳಗ ಇಬ್ಬರು ಕೊಲೆ ಆಗೈತ್ರಿ. ಅದ್ರ ಬಗ್ಗೆ ದೊಡ್ಡ ಚರ್ಚೆ ನಡ್ದೈತ್ರಿ ಇಲ್ಲಿ. ಅವ್ರ ಕೊಲೆ ಯಾರು ಮಾಡ್ಯಾರ ಅನ್ನೋದ ಇನ್ನೂ ತನಕ ಗೊತ್ತಾಗಿಲ್ರಿ. ಆದ್ರ ಊರನ್ ಮಂದಿ ಮಾತಾಡಕತ್ತಾರು, ಆ ಇಬ್ಬರು ಕೊಲೆಗನು ಆ ಗಂಡ ಆತ್ಮನ ಕಾರಣ ಅಂತ ಹೇಳಿ.
ಇಷ್ಟೆಲ್ಲ ನಡ್ದೈತ್ರ?
ಹ್ಞೂ ರೀ ಅನಾರ.
ನಂಗೆ ನಂಬಕ್ಕಾಗತ್ತಿಲ್ಲಲ್ರಿ.
ಅನಾರ, ನಿಮ್ಮ ಜೀವನದಾಗ ಇಂಥ ವಿಚಿತ್ರ ಘಟನೆ ಅದು ಏನಾರ ನಡೆದಾವನ್ರಿ?
ಕಾಂತಪ್ಪನವ್ರ, ಒಂದು ವಾರದಿಂದನ ನಡ್ದೈತ್ರಿ. ನಾನು ಬಿಸ್ನೆಸ್ ಕೆಲ್ಸದ ಮ್ಯಾಗ ಅಂತೇಳಿ ಒಂದು ವಾರ ಊರಿಗೆ ಹೋಗಿದ್ದೆ. ನಮ್ಮ ಅಪ್ಪಾರಿರೋ ಊರ್ದಾಗ ನಡ್ದೈತ್ರಿ,
ನಿಮ್ಮ ಅಪ್ಪರು ಯಾವ ಊರಾಗಿರ್ತಾರೆ ಏನಾರ?
ಕೆಂಚಾಪುರ ಅಂಥೇಳಿ. ಅಲ್ಲಿ ಹೊಸ್ದಾಗಿ ಮದುವೆ ಆದ ಎರಡು ದಂಪತಿಗಳು ಮನೆ ಬಾಡಿಗೆ ಕೇಳ್ಕೊಂಡ್ ಬಂದಿದ್ರು. ನಮ್ಮ ಅಪ್ಪನೂ ಹೋಗ್ಲಿ ಅಂತ ಮನೆ ಬಾಡಿಗೆ ಕೊಟ್ಟರು. ಆದ್ರೆ ಅವ್ರಿದ್ದ 3 ದಿನದಾಗ ಇಬ್ಬರದೊಳಗೆ ಒಬ್ಬರದ್ದು ಕೊಲೆ ಆಗಿತ್ತು.
ಅಂದ್ರ ಇಬ್ಬರೊಳಗ ಯಾರ್ದು ಕೊಲೆ ಆಗಿತ್ತ ಅನಾರ? ಆ ಕೊಲೆ ಮಾಡಿದವ್ರು ಯಾರಂತ ಏನಾರ ಗೊತ್ತಾತನ್ರಿ?
ಕಾಂತಪ್ಪನವ್ರ, ಯಾರು ಕೊಲೆ ಮಾಡಿದ್ರು, ಹೆಂಗೆ ಕೊಲೆ ಮಾಡಿದ್ರು ಅನ್ನೋದು ಒಂದು ಗೊತ್ತಾಗ್ಲಿಲ್ರಿ. ಅಪ್ಪಾರೇನೋ ಕಂಪ್ಲೇಂಟ್ ಕೊಟ್ರ, ಇನ್ವೆಸ್ಟಿಗೇಷನು ಮಾಡಿಸಿದ್ರ, ಆದ್ರೆ ಏನು ಇನ್ಫಾರ್ಮೇಷನ್ ಸಿಗ್ಲಿಲ್ರಿ. ಕಡಿಕ ಆ ಕೊಲೆ ಆದವನ ಹೆಂಡ್ತಿನೂ ಮಿಸ್ಸಿಂಗ್ ಆದಳು. ಅವಳು ಎಲ್ಲಿ ಹೋದಳು, ಅವಳಿಗೆ ಏನಾಯ್ತು ಒಂದು ಗೊತ್ತಾಗ್ಲಿಲ್ರಿ.
ಅನ್ನಾರ, ಆ ಕೊಲೆ ಆದ ವ್ಯಕ್ತಿ ನೋಡಕ್ ಹೆಂಗಿದ್ರಿ?
ಗೊತ್ತಿಲ್ಲ, ನಾನು ಬೆಂಗಳೂರ್ದಾಗಿದ್ದೆ ಕಾಂತಪ್ಪ.
ಅಂದ್ರ ನೀವು ಬಂದ ಮೇಲೆ ಆ ವ್ಯಕ್ತಿ ಯಾರು, ಇದು ಯಾಕೆ ಹಿಂಗಾತು ಅಂತೇಳಿ ತಿಳ್ಕೊಳಕ್ ಒಂದು ಪ್ರಯತ್ನ ಮಾಡ್ಬೇಕಂತೇಳಿ ಅನಿಸ್ಲಿಲ್ಲನ್ರಿ ನಿಮ್ಗೆ?
ಅಲ್ಲ ರೀ, ನಾ ಯಾಕೆ ಇದ್ರೊಳಗೆ ಇನ್ವಾಲ್ವ್ ಆಗಕ್ಕೆ ಹೋಗ್ಲಿ?
ಭಾರಿ ಅದಿರಿ ಬಿಡ್ರಿ, ಭಾರಿ ಅದಿರಿ. ಇದ್ರೊಳಗೆ ಯಾಕೆ ನಾ ತಲೆ ಹಾಕ್ಲಿ ಅಂತೇಳಿ ಕೇಳಾಕತ್ತೀರಿ ಅಲ್ಲ? ಒಬ್ಬ ಸಣ್ಣ ವಯಸ್ಸಿನ ವ್ಯಕ್ತಿ ನಿಮ್ಮ ಮನೆಯೊಳಗ ಸತ್ ಬಿದ್ದಾನ, ಅವನ ಹೆಂಡತಿ ಎಲ್ಲೋ ಮಿಸ್ ಆಗ್ಯಾಳ. ಅವನ ಬಗ್ಗೆ ಆಗಲಿ ಅವನ ಹೆಂಡತಿ ಬಗ್ಗೆ ಆಗಲಿ ನಿಮಗೆ ಸಣ್ಣದೊಂದು ಕಾಳಜಿನೂ ಇಲ್ಲಲ್ರಿ.
ನಮ್ಮ ಫ್ಯಾಮ್ಲಿದವರ ಆಲ್ರೆಡಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಾರ. ಇನ್ನು ನಾ ಹೋಗಿ ಏನು ಮಾಡ್ಲಿಲ್ರಿ?
ನೀವರ ಏನು ಮಾಡೋರದಿರಿ? ಹಂಗಲ್ರಿ, ಆ ಕೊಲೆ ಯಾಕಾತು ಹೆಂಗಾತು ಅಂತೇಳಿ ತಿಳ್ಕೊಳ್ಳೋದು ನಿಮ್ದು ಒಂದು ಜವಾಬ್ದಾರಿ ಅಲ್ಲನ್ರಿ?
ಕಾಂತಪ್ಪ, ಆ ಕೊಲೆ ಹೆಂಗಾಗೈತೆ ಅಂತ ತಿಳ್ಕೊಳಕ ನಾವು ಏನೇನು ಮಾಡ್ಬೇಕು ಅದೆಲ್ಲ ಮಾಡಿವಲ್ರಿ.
ಅಂದ್ರ ಅಷ್ಟು ಮಾಡಿದ್ರ ಮುಗಿತನ್ರಿ? ನೀವೇನು ಮನುಷ್ಯರ ಪೈಕಿ ಅದಿರೋ ಇಲ್ಲ? ಅಲ್ಲೊಂದು ಕೊಲೆ ಆಗೈತಿ, ಅವನ ಹೆಂಡತಿ ಏನು ಅದಳೋ ಏನೋ.
ಹಂಗೇನಾರ ಆದ್ರ ಗೊತ್ತಾಗ್ತೈತಿ ಬಿಡ್ರಿ.
ಏನ್ ಗೊತ್ತಾಕತಿ? ನೀ ಯಾರ ಬೆಂಗಳೂರಿನಾಗಿದ್ದಲ್ಲ?
ಅದೆಲ್ಲ ಓಕೆ, ನೀವ್ಯಾಕೆ ಹಿಂಗೆ ನನ್ನ ಮ್ಯಾಗ ಒದರಾಡತ್ತೀರಿ ಕಾಂತಪ್ಪ?
ಯಾಕಂದ್ರ ಒಬ್ಬ ಅಮಾಯಕ ಮನುಷ್ಯನ ಸಾವಾಗೈತಿ, ಆ ಸಾವಿನ ಬಗ್ಗೆ ನಿಮ್ಗೆ ಯಾರಿಗೂ ಚಿಂತೆನೇ ಇಲ್ಲ.
ಕಾಂತಪ್ಪ, ಫಸ್ಟ್ ಆಫ್ ಆಲ್ ಅದು ಕೊಲೆನ ಅಲ್ಲ.
ನಿಮಗೆ ಹೆಂಗ್ ಗೊತ್ತ? ನೀವು ಊರಾಗ ಇರ್ಲಿಲ್ಲಲ್ಲ, ಸತ್ತವನ ಹೆಸರು ಸಹಿತ ನೆನಪಿಲ್ಲ ನಿಮ್ಗ.
ನಾ ಯಾಕೆ ಎಲ್ಲಾರ್ದು ಹೆಸರು ನೆನಪಿಟ್ಕೊಂಡ್ ಕುಂಡ್ರಲಿ? ನನಗೇನು ಅವಶ್ಯಕತೆ ಐತೆ ಅದರದ?
ಎಂತ ಮಾತು ಹೇಳಿದ್ರಿ ಅನ್ನಾರ. ನೀವು ರೊಕ್ಕಿದ್ದವ್ರೆಲ್ಲರೂ ಹಿಂಗ, ಬ್ಯಾರೆದವ್ರ ಜೀವನದ ಬಗ್ಗೆ ಒಂಚೂರು ಕಾಳಜಿ ಇರಂಗಿಲ್ಲಲ್ಲ.
ಯಾರಪ್ಪ ಇವ? ಏಯ್, ಹುಚ್ಚ ಚಡದೈತೆ ನಿನಗ? ಎದಕ್ಕೆ ಹಿಂಗೆ ಹುಚ್ಚರತ್ಲೆ ಮಾತಾಡಕತ್ತಿ? ನಿನ್ ಸ್ವಲ್ಪರೇ ನಮ್ಮ ಫ್ಯಾಮಿಲಿ ಬಗ್ಗೆ ಏನಾರ ಗೊತ್ತೈತೇನ?
ನೀನು ನಿಮ್ಗಷ್ಟ ಫ್ಯಾಮಿಲಿ ಇರ್ತಾವು, ಸತ್ತವಂಗೇನ ಫ್ಯಾಮ್ಲಿ ಇರಂಗಿಲ್ಲ. ಅಪ್ಪ ಸತ್ತಾನ, ಇವತ್ತಿಲ್ಲ ನಾಳೆ ಬರ್ಬೋದು ಅಂಥೇಳಿ ಮಗ ಕಾಯ್ಕೋತ ನಿಂತಾನ. ಅವ್ರವ್ವ ಎಲ್ಲಿ ಹೋಗ್ಯಾಳ ಅನ್ನೋದು ಅವ್ನ್ ಗೊತ್ತಿಲ್ಲ. ಇವತ್ತಿಲ್ಲ ನಾಳೆ ಅವ್ರ ಮನೆಗೆ ಬರ್ಬೋದು, ಮಗ ಮಗ ಅಂತೇಳಿ ಕರಿಬೋದು ಅಂತೇಳಿ ಬಾಗಿಲ್ಕ ಕಾಯ್ಕೋತ ನಿಂತಾನ. ಇದ್ರ ಬಗ್ಗೆ ಸಣ್ಣ ಒಂದು ಯೋಚನೆನೂ ಇಲ್ಲಲ್ಲ ನಿಮ್ಗ? ಕರೆ ಯೋಚನೆನೇ ಇಲ್ಲ ನಿಮ್ಗ.
ಸರಿ, ನಿಮಗೆ ಅವ್ರ ಮ್ಯಾಗ ಭಾಳ ಕಾಳಜಿ ಬರತೈತಲ್ಲ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ಎನ್ಕ್ವೈರಿ ಮಾಡಿಸ್ರಲ್ಲ.
ಸತ್ತವನ ಮಗ ತನ್ನ ತಂದೆ ಸಾವಿಗೆ ನ್ಯಾಯ ಕೇಳೋ ಸಲುವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಕೊಲೆ ನಡೆದಿದ್ದು ನಿಮ್ಮಂಥ ಶ್ರೀಮಂತರ ಮನೆ ಒಳಗಲ್ಲೇನ್ರಿ? ನಿಮ್ಮ ಮನೆ ಕಿಮ್ಮತ್ ಕಡಿಮೆ ಆಗ್ತೈತಿ ಅಂಥೇಳಿ ಪೊಲೀಸರು ಈ ಕೇಸ್ನ ಕೇರ ಮಾಡಲಿಲ್ಲ.
ಕಾಂತಪ್ಪ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ. ಎದಕ್ಕೆ ಅನ್ಸಕತ್ತಿದ್ದಿ ನನಗ? ಈ ಟಾಪಿಕ್ ಇಲ್ಲಿಗೆ ಬಿಟ್ಬಿಡಲ್ಲ.
ಕತ್ತಿ ಈಗ ಚಾಲು ಆಗೈತಿ. ಇಷ್ಟು ಲಘು ಮುಗಿಸಂದ್ರ ಹೆಂಗಾಗ್ತೈತಿ ಅನ್ನಾರ?